ಸರ್, ಇವತ್ತು ಏನು ಸಾಮಾನ್ಯ ಸಭೆ ನಡೆಯಿತು, ಆ ಸಭೆಯಲ್ಲಿ ಒಂದು ವಿಷಯ ಬಂತು. ತಾವು ಅಂತ ಹೇಳಕ್ ಬರೋದು, ಯಾರೋ ಒಬ್ಬರು ವ್ಯಕ್ತಿಗಳು ಅವರಿಗೆ ಒಂದು ಪತ್ರ ಬರೆದಾರೆ, ಮತ್ತೆ ಫೋನ್ ಕರೆಯ ಮೂಲಕ ಯಾವುದೇ ಕೆಲಸ ಮಾಡಬಾರ್ದು ಮತ್ತು ಭ್ರಷ್ಟಾಚಾರ ನಡೆದಿದೆ ನಗರಸಭೆಯಲ್ಲಿ, ಆಯುಕ್ತರಿಂದ ಭ್ರಷ್ಟಾಚಾರ ನಡೆದಿದೆ ಅಂತ ಒಂದು ಮೇಲ್ನೋಟಕ್ಕೆ ಈ ರೀತಿ ಅರ್ಜಿ ಹಾಕಿದ್ದಾರೆ ಅಂತ ಕೇಳ್ಬೋದು.
ಇಲ್ಲ, ಇದು ನಾವು ಆಯುಕ್ತರನ್ನ ಪೌರಾಯುಕ್ತರು ಭ್ರಷ್ಟರು, ಅವ್ರು ಭ್ರಷ್ಟಾಚಾರ ಮಾಡ್ಯಾರ ಅಂತ ಹೇಳ್ತಾ ಇಲ್ಲ. ಈಗ ನಮ್ಮಲ್ಲಿ 110 ಜನ ಪೌರ ಕಾರ್ಮಿಕರಿದ್ದಾರೆ. ಇವೆಲ್ಲ ಇದ್ದಾಗ್ಯೂ ಸಹಿತ 66 67 ಜನ ಇವತ್ತು ದಿನನಿತ್ಯ ನಮ್ಮಲ್ಲಿ ಪೌರ ಕಾರ್ಮಿಕರು ಕೆಲಸ ಮಾಡ್ತಾರೆ. ಇನ್ನು ಉಳಿದಂಥ ಡ್ರೈವರ್ಸು, ಲೋಡರ್ಸ್ ಎಲ್ಲ ಇದ್ದಾರೆ. ಇವರೆಲ್ಲ ಇಟ್ಕೊಂಡು ಸಹಿತ ಸ್ಪೆಷಲ್ ಪ್ಯಾಕೇಜ್, ಸ್ಪೆಷಲ್ ಪ್ಯಾಕೇಜ್ ಅಂತೇಳಿ ಪರಿಸರ ಅಭಿಯಂತರು, ಇದು ಪೌರಾಯುಕ್ತರು ಗಮನಕ್ಕೆ ಇದೆಯಲ್ಲ ಗೊತ್ತಿಲ್ಲ, ಪರಿಸರ ಅಭಿಯಂತರರು 29.5 ಲಕ್ಷ ರೂಪಾಯಿ ಕೇವಲ 22 ತಿಂಗಳಲ್ಲಿ ನಾವು ನೋಡಿದಾಗ 29.5 ಲಕ್ಷ ರೂಪಾಯಿ ಕಾಮಗಾರಿನ ಚರಂಡಿಯ ಹೂಳೆತ್ತೋದು ಮತ್ತೆ ಜಂಗಲ್ ಕಟಿಂಗ್ ಅಂತ ಮಾಡಿದ್ದಾರೆ. ಇವರು ನಮ್ಮಲ್ಲೂ ಸಹಿತ ಜಂಗಲ್ ಕಟಿಂಗು ಪ್ರತಿಯೊಂದನ್ನು ಮಾಡ್ತಾ ಇದ್ದಾರೆ ನಮ್ಮ ಪೌರ ಕಾರ್ಮಿಕರು. ಅವ್ರ ಹತ್ರನೂ ವೀಲ್ ಕಟ್ಟರ್ಲು ಖರೀದಿಯಾಗಿದೆ. ಇವೆಲ್ಲ ಇದ್ದು ಸಹಿತ 22 ತಿಂಗಳಲ್ಲಿ 29.5 ಲಕ್ಷ ರೂಪಾಯಿಯನ್ನ ಬಿಲ್ ಮಾಡಿದ್ದಾರೆ ಅಂದ್ರೆ ಇದನ್ನ ಹೇಗೆ ಮಾಡ್ತಾ ಇದ್ದಾರೆ? ಇದನ್ನ ಟೆಂಡರ್ ಇದು ಈ ತರ ಇದ್ರ ಪ್ಯಾಕೇಜ್, ಈ ಪ್ರೊಕ್ಯೂರ್ಮೆಂಟ್ ಪ್ಯಾಕೇಜೇ ಮಾಡ್ಬಿಡ್ಬೋದು ಇದನ್ನ. ಇದನ್ನ ಯಾಕೆ ಬರೀ ಕೊಟೇಶನ್ ಮೂಲಕ ಮಾಡ್ತಾರೆ ಅಂತೇಳಿ ನಮ್ಮ PD ಕಚೇರಿಯ ಎಕ್ಸಿಕ್ಯೂಟಿವ್ ಇಂಜಿನಿಯರಿಗೆ ನಾನೇ ಫೋನ್ ಮಾಡಿ ಕೇಳಿದೆ. ಈ 22 ತಿಂಗಳ ಜಮಾ ಖರ್ಚು ನೋಡ್ತಾ ಭಾರಿ ಆಶ್ಚರ್ಯ ಆಗೋಯ್ತು. ಸಭೆಯ ಗಮನಕ್ಕೆ ತಂದಿಲ್ಲ. 9.5 ಲಕ್ಷದ್ದು, 6 ಲಕ್ಷದ್ದು, 3 ಲಕ್ಷದ್ದು ಕಂಪ್ಯೂಟರ್ಗಳು ಖರೀದಿಯಾಗಿದೆ. ಅಂದ್ರೆ ಕೌನ್ಸಿಲ್ ಬಾಡಿಗೆ ಸಭೆಯ ಯಾವುದನ್ನೇ ಖರೀದಿ ಮಾಡಬೇಕಾದ್ರೆ ಕೌನ್ಸಿಲ್ ಬಾಡಿಗೆ ಬಂದು ಅಪ್ರೂವಲ್ ತಗೊಂಡು ನಂತರದಲ್ಲಿ ಜಮಾ ಖರ್ಚು ಬರೋದು ಒಂದು ಪದ್ಧತಿ ನನಗೆ ಗೊತ್ತಿದ್ದಾಗೆ. ಇಲ್ಲಿ ಹಾಗಲ್ಲ, ಯಾವುದೂ ಕೌನ್ಸಿಲ್ ಬಾಡಿಯ ನಿರ್ಣಯ ಇಲ್ಲ, ಕೇವಲ ಜಮಾ ಖರ್ಚಿಗೆ ಮಾತ್ರ ಕೌನ್ಸಿಲ್ ಬಾಡಿ. ಹಿಂದಿದ್ದಂಥ IAS ಸಾಹೇಬರು ಯಾಕೆ 22 ತಿಂಗಳು ತಂದಿಲ್ಲ ಅಂತೇಳಿ ಈ 22 ತಿಂಗಳ ಜಮಾ ಖರ್ಚನ್ನು ಓದ್ತಾ ಇದ್ರಲ್ಲಿ ಗೊತ್ತಾಗ್ತಾ ಹೋಯ್ತು ನನಗೆ. ಹಾಗಾಗಿ ಕೌನ್ಸಿಲ್ ಬಾಡಿ ನಿರ್ಣಯದ ನಾವು ಎಲ್ಲ ಸಹಿತ ನಮ್ಮ ವಿರೋಧ ಪಕ್ಷದ ನಾಯಕರು, ಹಿರಿಯ ಸದಸ್ಯರೆಲ್ಲ ತೀರ್ಮಾನ ತಗೊಂಡು ಈ ಒಂದು ವ್ಯವಹಾರಕ್ಕೆ ನಮಗೇನು 22ನೇ ವರ್ಷದ ಜೂನ್ 22ರಿಂದ 25 ಫೆಬ್ರವರಿ ಮಾರ್ಚ್ ತನಕ ನಾವು ಈ ಜಮಾ ಖರ್ಚುಗಳಿಗೆ ಡಿಸೆಂಟ್ ನೋಟ್ ಕೊಟ್ಟಿದ್ದೀವಿ. ಇದನ್ನ DMA ನಮ್ಮ ಪೌರಾಡಳಿತ ನಿರ್ದೇಶನದಿಂದ ತನಿಖೆ ಮಾಡಿಸಿ ಈ ಜಮಾ ಖರ್ಚನ್ನು ತನಿಖೆ ಮಾಡಿಸಿ ಅಂತ ಕೊಡಿ. ಯಾಕಂದ್ರೆ ದುಡ್ಡನ್ನೆಲ್ಲ ಕೊಟ್ಟಾಗ ಆಗ್ಬಿಟ್ಟಿದೆ, ದುಡ್ಡೆಲ್ಲ ಜಮಾ ಆಗಿದೆ, ಜಮಾ ಆದ್ಮೇಲೆ ನಮಗೆ ಬಂದಿರೋದು ಇದು. ತನಿಖೆ ಮಾಡಿಸಿ ಅಂತ ನಮ್ಮ ಹಕ್ಕೊತ್ತಾಯನೇ ಹೊರತು ಇದು ನಮ್ಮ ಪೌರಾಯುಕ್ತರ ಮೇಲೆ ಆರೋಪ ಅಲ್ಲ.
ಯಾವ ತನಿಖೆ ಆಗೋ ತನಕ ಯಾವುದೇ ಕೆಲಸಗಳಿಗೆ ಸಹಿ ಹಾಕಬಾರ್ದು ಅಂತೇಳಿ ಒಂದು ಹೇಳಿದ್ರು ಸರ್ ಅಧಿಕಾರಿಗಳು.
ತಪ್ಪದು, ಹಾಗೆ ಬರಲ್ಲ. ಯಾಕಂದ್ರೆ ಈ ವಿಷಯ ಸೂಚಿ 9ಕ್ಕೆ ಮಾತ್ರ ನಾವು ಕೊಟ್ಟಿರೋದು, ಇನ್ನೆಲ್ಲದು ಸಬ್ಜೆಕ್ಟ್ಗಳು ಹೆಚ್ಚು ಕಡಿಮೆ 12 13 ಸಬ್ಜೆಕ್ಟ್ ಇತ್ತು, ಅವನ್ನೆಲ್ಲ ಪಾಸ್ ಮಾಡಿದೀವಿ. ಈ ವಿಷಯ ಸಂಖ್ಯೆ ಏನು 22 ತಿಂಗಳ ಜಮಾ ಖರ್ಚಿತ್ತಲ್ಲ, ಅದಕ್ಕೆ ಮಾತ್ರ ನಾವು ಡಿಸೆಂಟ್ ನೋಟ್ ಕೊಟ್ಟಿರೋದು.
ಸರ್, ಲೋಕಾಯುಕ್ತಗೆ ರವಾನೆ ಮಾಡಿದ್ದಾರೆ, ಇದ್ರ ಬಗ್ಗೆ?
ಇಲ್ಲ, ನಾವು DMA ಕೊಟ್ಟಿದ್ದೀವಿ. ಕೆಳಗಡೆ ಪ್ರತಿಯನ್ನು ಮಾನ್ಯ ಲೋಕಾಯುಕ್ತರಿಗೆ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಮಾನ್ಯ ಯೋಜನಾ ನಿರ್ದೇಶಕರಿಗೆ, ಮೂರು ಜನಕ್ಕೂ ನಾವು ಪ್ರತಿಯನ್ನು ಹಾಕಿದ್ದೀವಿ.
ಲೋಕಾಯುಕ್ತ ತನಿಖೆ ಆಗ್ಬೇಕು ಸರ್?
ಇಲ್ಲ, ನಮ್ಮ DMA ಇಂದನೇ ತನಿಖೆ ಮಾಡಿದ್ರೆ ಸಾಕು. DMA ಅವರು ಮಾಡಲಿಲ್ಲ ಅಂದಾಗ ಲೋಕಾಯುಕ್ತರು ಮಾಡ್ಬೇಕಾಗತ್ತೆ.
ಈಗಾಗಲೇ ನೀವು ಅರ್ಜಿ ಕಳಿಸಿದ್ದೀರಾ, ಒಂದು ಪ್ರತಿ ಕಳಿಸ್ಕೊಟ್ಟಿದ್ದೀರಾ?
ಇಲ್ಲ, ಇವತ್ತು ನಾವೆಲ್ಲ ಸೈನ್ ಮಾಡಿ ಈಗ ಇಲ್ಲಿ ಕೊಟ್ಟು ಈ ಅವರಿಂದ ಎಂಡೋಸ್ಮೆಂಟ್ ತೊಗೊಂಡಿದ್ದೀವಿ, ಅಧ್ಯಕ್ಷರಿಂದ ಮತ್ತೆ ಪೌರಾಯುಕ್ತರಿಂದ. ಈ ಪ್ರತಿಯನ್ನು ನಾವು ಅವ್ರಿಗೆ ಕಳಿಸ್ತೀವಿ ಅಷ್ಟೇ.
ಒಟ್ಟು ಯಾರಿಂದ ಭ್ರಷ್ಟಾಚಾರ ನಡೆದಿದೆ ಸರ್?
ಆಯಾ ಹೆಡ್ ವಾರ್ ಚರ್ಚೆ ತನಿಖೆ ಮಾಡಿದಾಗ ಗೊತ್ತಾಯ್ತು ಯಾವ್ಯಾವ ಅಧಿಕಾರಿಗಳಿಂದ ಭ್ರಷ್ಟಾಚಾರ ಆಗಿದೆ ಅಂತ.
ಸೊ ಅಡ್ಡಗೋಡೆ ಮೇಲೆ ದೀಪ ಇಡುವ ರೀತಿಯಲ್ಲಿ ಮಾತಾಡ್ತಾರೆ.
ಅಡ್ಡಗೋಡೆ ಮೇಲೆ ದೀಪ ಅಲ್ಲ ಅದು. ಈಗ ಉದಾಹರಣೆ ಪರಿಸರ ಇಲಾಖೆಯಲ್ಲಿ ಈಗ ನಾವು ಸ್ವಚ್ಛತೆಯಲ್ಲಿ ಅವ್ಯವಹಾರ ಆಗಿದೆ ಅಂದ್ರೆ ಅದಕ್ಕೆ AEE ಪರಿಸರದವರು ಹೊಣೆಗಾರರಾಗ್ತಾರೆ. ಕಂಪ್ಯೂಟರ್ ಖರೀದಿ ಅಂದ್ರೆ ಅಕೌಂಟೆಂಟ್ ಯಾರಿದ್ದಾರೆ ಅವ್ರು ಆಗ್ತಾರೆ. ಈ ತರವಾಗಿ ಬಿಟ್ರೆ ಟೋಟಲ್ ನಗರಸಭೆನೇ ಭ್ರಷ್ಟಾಚಾರದಲ್ಲಿಲ್ಲ. ಯಾವ್ಯಾವ ಅಧಿಕಾರಿಗಳು ಮಾಡ್ಯಾರ ಅವ್ರವ್ರು ಅನುಭವಿಸ್ತಾರೆ.
ಸೊ ಚೀಫ್ ಆಫ್ the head ನಗರಸಭೆಗೆ ಅಂತೇಳಿ ಆಯುಕ್ತರು ಮತ್ತೆ ಮನೆ ಅಧ್ಯಕ್ಷರಿರ್ತಾರೆ. ಅವರಿಗೆ ಯಾವುದೇ ಅರ್ಜಿ ಕೊಡ್ದಂಗೆ ನೇರವಾಗಿ ಮೇಲಧಿಕಾರಿಗಳಿಗೆ ಅರ್ಜಿ ಕೊಡೋ ಏನ್ ಸರ್ ಕಾರಣ?
ಇಲ್ಲ, ನಿಮ್ ತಪ್ಪು ಸಂದೇಶ ಬಂದಿದೆ. ಫಸ್ಟ್ ಈಗ ನಾವು ಕೊಟ್ಟಿರೋದೇ ಪೌರಾಯುಕ್ತರಿಗೆ, ಸಭೆಯ ಕಾರ್ಯದರ್ಶಿ ಮತ್ತು ಅಧ್ಯಕ್ಷರಿಗೆ ಅರ್ಜಿ ಕೊಟ್ಟಿದ್ವಿ. ಆನಂತರ ಅವ್ರ ಎಂಡೋಸ್ಮೆಂಟ್ ಅನ್ನು ಇಟ್ಟು ನಾವು ಬೇರೆ ಕಳ್ಸೋದು.
ಸರ್, ತನಿಖೆ ಆಗ್ಬೇಕು.
ತನಿಖೆ ಆಗ್ಬೇಕು, ಅವಾಗ ಸತ್ಯಾಸತ್ಯತೆ ಹೊರಗೆ ಬರ್ತದೆ.